ಬಂಧುಗಳೇ, ತಮಗೆಲ್ಲ ಮಯ ಚಾನಲ್ಗೆ ಆದರದ ಸ್ವಾಗತ. ಬಂಧುಗಳೇ, ಜಗತ್ತಿನಲ್ಲಿ ಒಳ್ಳೆಯದೇ ನಡೆಯಲಿ ಅಥವಾ ಕೆಟ್ಟದ್ದೇ ನಡೆಯಲಿ, ಅಲ್ಲಿ ಗ್ರಹಬಾಧೆ ಅಂತ ಇದ್ದೇ ಇರ್ತದೆ. ಜಾತಕದಲ್ಲಿಯ 12 ಮನೆಯ 9 ಗ್ರಹಗಳು ಏನಿವೆಯಲ್ಲ, ಅವು ದೇವಾನುದೇವತೆಗಳಿಂದ ಹಿಡಿದು ನಮ್ಮ ನಿಮ್ಮಂತಹ ಸಾಮಾನ್ಯ ಮನುಷ್ಯರವರೆಗೂ ಒಳ್ಳೆಯ ಮತ್ತು ಕೆಟ್ಟ ಫಲಗಳನ್ನು ನೀಡಿಯೇ ನೀಡಿವೆ. ಮನುಷ್ಯನ ಆರೋಗ್ಯ, ಆಯುಷ್ಯ, ಕೀರ್ತಿ, ಯಶಸ್ಸು, ಧನ, ಧಾನ್ಯ ಹೀಗೆ ಎಲ್ಲವುಗಳನ್ನು ನಿರ್ಧರಿಸುವುದೇ ಈ 12 ಮನೆಗಳು ಹಾಗೂ 9 ಗ್ರಹಗಳು. ಇವುಗಳ ಚಲನೆಯೇ ಎಲ್ಲದಕ್ಕೂ ಮೂಲಾಧಾರ. ಇಂತಹ ನವಗ್ರಹಗಳೂ ಕೂಡ ತಮ್ಮ ಬದುಕನ್ನೇ ಹುಡುಕಿ ಕಂಗಾಲಾಗಿಸಿದ್ದು ದಶಾನನ ಎನಿಸಿಕೊಂಡಿರತಕ್ಕಂತಹ ರಾವಣ ಎಂಬುದು ನಿಮಗೆ ಗೊತ್ತಾ? ಅವನ ದಾಸ್ಯದಿಂದ ನವಗ್ರಹಗಳು ಹೊರಗೆ ಬಂದದ್ದು ಹೇಗೆ ಎಂದು ಈ ಸಂಚಿಕೆಯಲ್ಲಿ ತಿಳಿಯೋಣ ಬನ್ನಿ. ಅದಕ್ಕೂ ಮೊದಲು ತಾವಿನ್ನೂ ನಮ್ಮ ಮಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಬಂಧುಗಳೇ, ರಾವಣ ತನ್ನ ತಪೋಬಲದಿಂದ ವರ ಪಡೆದು 3 ಲೋಕಗಳನ್ನು ಗೆದ್ದದ್ದು ತಮಗೆ ತಿಳಿದೇ ಇದೆ. ಹೀಗೆ ದೇವರಾಜ ಇಂದ್ರನೂ ಅವನಿಗೆ ಸೋತು ಶರಣಾಗಿದ್ದ. ಅವನ ಸಹಚರರಾದ ಅಷ್ಟದಿಕ್ಪಾಲಕರು ಹಾಗೂ ನವಗ್ರಹಗಳನ್ನು ಕೇಳಬೇಕೇ? ರಾವಣನು ತನ್ನ ಬಲ ದರ್ಪಗಳಿಂದ ನವಗ್ರಹಗಳನ್ನು ತನ್ನ ಸಿಂಹಾಸನದ ಎದುರಿನ ಮೆಟ್ಟಿಲುಗಳ ಮೇಲೆ ಕೆಡವಿ ಅವರ ಬೆನ್ನ ಮೇಲೆ ಹತ್ತಿ ಸಿಂಹಾಸನವನ್ನೇರುತ್ತಿದ್ದನಂತೆ. ಕಾರಣ, ಗ್ರಹಗಳ ಚಲನೆ ತನಗೆ ಅಶುಭವನ್ನ ಮಾಡದಿರಲಿ ಅಂತ. ಪ್ರತಿ ಬಾರಿಯೂ ಸಿಂಹಾಸನವನ್ನ ಹತ್ತುವಾಗಲೂ ಹಾಗೂ ಇಳಿಯುವಾಗಲೂ ನವಗ್ರಹಗಳ ಬೆನ್ನ ಮೇಲೆ ಓಡಾಡುತ್ತಿದ್ದನಂತೆ. ನವಗ್ರಹಗಳು ತಮ್ಮ ದಾಸ್ಯ ಮುಕ್ತಿಗಾಗಿ ಪರಿತಪಿಸುತ್ತಾ ಇದ್ದವಂತೆ. ಒಮ್ಮೆ ನಾರದರು ರಾವಣನ ಆಸ್ಥಾನಕ್ಕೆ ಬಂದಾಗ ನವಗ್ರಹಗಳಿಗೆ ಒದಗಿ ಬಂದ ದುಸ್ಥಿತಿಯನ್ನು ಕಂಡು ನೊಂದು ಇದಕ್ಕೆ ಮುಕ್ತಿ ದೊರಕಿಸಬೇಕೆಂದು ನಾರದರು ಸೂಕ್ಷ್ಮವಾಗಿ ಶನಿಗ್ರಹದ ಹತ್ತಿರ ಬಂದು ಇದಕ್ಕೇನಾದರೂ ಉಪಾಯವಾಗಲಿ ಅಥವಾ ಪರಿಹಾರವಾಗಲಿ ಇದ್ದರೆ ತಿಳಿಸು, ನಾನು ಸಹಾಯ ಮಾಡುತ್ತೇನೆ ಎನ್ನುತ್ತಾರೆ. ಆಗ ಶನಿಯು, ನಮ್ಮನ್ನು ರಾವಣನು ಮುಖ ಅಡಿಯಾಗಿರುವಂತೆ ಇಲ್ಲಿ ಕೆಡವಿದ್ದಾನೆ, ಇದರಿಂದಾಗಿ ನಾವು ನಮ್ಮ ಶಕ್ತಿ ತೋರಲು ಆಗುತ್ತಿಲ್ಲ. ಒಂದು ವೇಳೆ ನಮ್ಮ ಹಾಗೂ ರಾವಣನ ದೃಷ್ಟಿ ಸೇರುವಂತಾದರೆ ನಮ್ಮ ಪ್ರಭಾವವನ್ನ ಬೀರಬಹುದೆಂದು ತಿಳಿಸುತ್ತಾನೆ. ಇದನ್ನು ಕೇಳಿದ ನಾರದರು ಒಂದು ಉಪಾಯವನ್ನು ಮಾಡಿ ರಾವಣನ ಬಳಿ ಬಂದು, ದೈತ್ಯೇಂದ್ರ, ವೀರಪುರುಷರು ಶತ್ರುಗಳ ಎದೆಯನ್ನ ತುಳಿಯುತ್ತಾರೆಯೇ ಹೊರತು ಅವರ ಬೆನ್ನನ್ನಲ್ಲ. ಸೋತು ಶರಣಾದ ನವಗ್ರಹಗಳ ಬೆನ್ನು ತುಳಿದು ನಿನ್ನನ್ನು ನೀನೇಕೆ ಅವಮಾನಿಸಿಕೊಳ್ಳುತ್ತೀ? ತ್ರಿಲೋಕಪತಿಯಾದ ನೀನು ಅವರ ಎದೆಯ ಮೇಲೆ ನಡೆದಾಡಿದರೆ ಎಂತಹ ಶೋಭೆ ಅಲ್ಲವೇ ಎಂದು ಸಲಹೆ ನೀಡಲು ರಾವಣನಿಗೆ ಇದೇ ಸರಿ ಎನಿಸುತ್ತದೆ. ತಕ್ಷಣವೇ ಸಿಂಹಾಸನದ ಮೆಟ್ಟಿಲುಗಳ ಮೇಲೆ ಬೋರಲಾಗಿ ಮಲಗಿದ್ದ ನವಗ್ರಹಗಳಿಗೆ ಅಂಗಾತ ಮಲಗುವಂತೆ ಸೂಚಿಸುತ್ತಾನೆ. ಅದರಂತೆ ಮಾಡಿದ ನವಗ್ರಹಗಳ ಎದೆಯ ಮೇಲೆ ನಡೆದು ಸಿಂಹಾಸನ ಏರುತ್ತಾನೆ. ರಾವಣನು ಉನ್ಮಾದದಿಂದ ಒಬ್ಬೊಬ್ಬ ಗ್ರಹಗಳ ಎದೆಯನ್ನು ತುಳಿಯುವಾಗಲೂ ಅಹಂಕಾರದಿಂದ ಅವರನ್ನ ಅವಮಾನಿಸಿ ಇವನಾರು ಇವನಾರು ಎಂದು ಕೂಗುತ್ತಿರುತ್ತಾನೆ. ಹೀಗೆ ಮಾಡುತ್ತಿರಲು ಮಂಗಳ ಮತ್ತು ಶನಿಗ್ರಹಗಳ ದೃಷ್ಟಿಗಳು ಇವನ ಕಣ್ಣುಗಳನ್ನು ಆಕ್ರಮಿಸಿದೊಡನೆಯೇ ಕಾಡಾಟ ಶುರುವಾಗುತ್ತದೆ. ಮಾರನೆಯ ದಿನವೇ ನೋಡಿ ಹನುಮಂತನ ಪ್ರವೇಶ ಲಂಕೆಗೆ ಆಗುತ್ತದೆ. ಮುಂದೆ ಹೇಗೆಲ್ಲ ಅವನ ಅಂತ್ಯವಾಯಿತು, ಗ್ರಹಗಳೆಲ್ಲ ದಾಸ್ಯ ಮುಕ್ತವಾದವು ಎಂದು ನಿಮಗೆ ತಿಳಿದೇ ಇದೆ. ಬಂಧುಗಳೇ, ಈ ಜಾನಪದ ಕಥೆಯು ನಿಮಗೆ ಇಷ್ಟ ಆಗಿದೆ ಎಂದು ಭಾವಿಸುತ್ತೇನೆ. ಇಂತಹುದೇ ಸ್ವಾರಸ್ಯಕರ ಮಾಹಿತಿಗಾಗಿ ಮಯ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತೇನೆ. ನಮಸ್ಕಾರಗಳು.